Hi friends, welcome to my channel. ನೋಡಿ, TET ಏನೋ ನಾಡಿದ್ದು ಎಕ್ಸಾಮ್ ಇದೆ. ಸೊ ವಿಡಿಯೋ ಒಂದು ವಿಷಯವನ್ನು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಆಲ್ the best ನಿಮಗೆಲ್ರಿಗೂ. ಎಲ್ಲರೂ ಪಾಸ್ ಆಗಲಿ, 90+ ಮಾರ್ಕ್ಸ್ ತೊಗೊಳ್ಳಿ ಅಂತ ನನ್ನ ಒಂದು ಆಶಯ. ಆ ದೇವರಲ್ಲಿ ಕೇಳ್ಕೊತೀನಿ, ಎಲ್ಲರೂ ಪಾಸ್ ಆಗಲಿ, ಎಲಿಜಿಬಲ್ ಆಗಲಿ ಅಂತ. ಸೊ ಅದಕ್ಕೆ ಒಂದು ಸಂಬಂಧಿಸಿದಂಥ ವಿಷಯಕ್ಕೆ ಇಲ್ಲಿ ನೋಡಿ, ಎಲ್ಲರೂ ನೋಡಲೇಬೇಕಾಗಿರುವಂಥ ವಿಡಿಯೋ ಅಂತ ಯಾಕೆ ಮಾಡಿದ್ನಿ ಅಂತಂದರೆ, ಸೊ ಈಗೇನು ಇಷ್ಟು ದಿನ ಓದಿದ್ದೀರಾ, ಇನ್ನು ಮೇಲೆ ಹೊಸ ವಿಷಯವನ್ನು ಓದಬೇಡ್ರಿ. ಯಾವುದೇ ಹೊಸ ಟಾಪಿಕ್ಕನ್ನು, ಹೊಸ ವಿಷಯವನ್ನು ಓದಬೇಡ್ರಿ. ಇವತ್ತಿನಿಂದ ಈಗಿನಿಂದ ಏನು ಮಾಡ್ತೀರಿ ನೀವಂದ್ರೆ, ಇಷ್ಟು ದಿನ ಏನು ಓದಿರಲ್ಲ ಅದನ್ನು ರಿವಿಷನ್ ಮಾಡಿರಿ, ಪರ್ಫೆಕ್ಟ್ ಮಾಡ್ಕೋರಿ. ಒಂದು ವಿಷಯವನ್ನು ಪರ್ಫೆಕ್ಟ್ ಮಾಡ್ಕೋಬೇಕು. ಸ್ಪೆಷಲಿ ಈ ಒಂದು CET ಅನ್ನೋ ಏನು ರಂಗ ಅದಲ್ಲ, ಈ ಒಂದು ಸಮುದ್ರದೊಳಗೆ ನೀವು ಪರ್ಫೆಕ್ಟ್ನೆಸ್ ಒಂದೊಂದೊಂದೊಂದು ಪರ್ಫೆಕ್ಟ್ ಮಾಡಿಕೊಂಡು ಹೋಗ್ಬೇಕು. ಅದಕ್ಕೆ ರಿವಿಷನ್ ಮಾಡ್ಕೋರಿ. ಇನ್ನೇನೆ ಇವತ್ತು ಮತ್ತು ನಾಳೆ ರಿವಿಷನ್ ಮಾಡ್ಕೋರಿ ಕಂಪ್ಲೀಟ್. ಇಷ್ಟು ದಿನ ಏನು ಓದಿಲ್ಲ ಒಂದು ಪುನರಾವಲೋಕನ ಮಾಡ್ಕೋರಿ. ಆವಾಗ ಎಲ್ಲೆಲ್ಲಿ ಸ್ವಲ್ಪ ನಿಮ್ಗೆ ಟಫ್ ಅನ್ಸುತ್ತೆ ಅದನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ನೋಡ್ಕೋರಿ. ಸೊ ಇದೊಂದು ನಾನು ನಿಮಗೆ ಸಜೆಷನ್ ಹೇಳೋದು. ಇನ್ನೊಂದು ಏನಪ್ಪ ಅಂತಂದ್ರೆ, ಇನ್ನು ನೆಕ್ಸ್ಟ್ ಏನು ಸಂಡೇ ಹೋಗ್ತೀರಿ ಎಕ್ಸಾಮ್ ಬರೆಯೋಕೆ, ಸಂಡೇ ದಿವಸ ಏನೂ ಹೊಸ ಟಾಪಿಕ್ ಓದಕ್ಕೆ ಹೋಗ್ಬೇಡ್ರಿ, ರಿವಿಷನು ಮಾಡೋಕ್ಕೆ ಹೋಗ್ಬೇಡ್ರಿ. ನೀವೇನು ಮಾರ್ನಿಂಗ್ ಏನು ಅಲ್ಲಿ ಏನೇನು ಹಾಲ್ ಟಿಕೆಟ್ ತೊಗೋಬೇಕು ಅಥವಾ ಏನೇನು ತೊಗೋಬೇಕು, ನೀವು ಬೇರೆ ಊರಿಗೆ ಇರ್ತಂದ್ರೆ ಯಾವ ರೀತಿ ನೀರಿನ ಬಾಟಲ್ಲು ಮತ್ತು ಒಂದೆರಡು ಬಿಸ್ಕೆಟ್ ಪುಡ್ಕಿ ಇಟ್ಕೋಬೇಕು ನಿಮ್ಮ ಬ್ಯಾಗ್ ಒಳಗೆ. ಆಮೇಲೆ ಒಂದು ಜಾಕೆಟ್ ಇದ್ದರೆ ಜಾಕೆಟ್ ತೊಗೊಳ್ಳೋದು ಉತ್ತಮ, ಬೇರೆ ಊರಾಗಿತ್ತಂದ್ರೆ ಎಲ್ಲ ಸಮಸ್ಯೆಗಳು ಬಂದಾಗ. ಸೊ ಆ ಒಂದು ತಯಾರಿಯನ್ನು ಮಾಡ್ಕೊಳ್ಳಿ. ಅಲ್ಲಿ ಹೋಗಿ ಆರಾಮಾಗಿ ನೀವು ಎಕ್ಸಾಮ್ ಏನು ಹೋಗೋಕ್ಕಿಂತ ಮುಂಚೆ, ಫಾರ್ ಎಕ್ಸಾಂಪಲ್ 9 ಗಂಟೆಗೆ ಇತ್ತಂತಂದರೆ ಒಂದನೇ ಪೇಪರ್, ಆಮೇಲೆ ಎರಡನೇ ಪೇಪರ್ ಏನು 2 ಗಂಟೆಗೆ ಇದೆ. ಸೊ ಅಲ್ಲಿ ನೀವು ಹೋಗೋಕ್ಕಿಂತ 1ರಿಂದ 2 ತಾಸು ಮೊದಲು ಸರಿಯಾಗಿ ನಾಷ್ಟ ಅಥವಾ ಒಂದು ಲೈಟಿಗೆ ಊಟ ಅದು ಮಾಡ್ಕೋರಿ. ಆಮೇಲೆ ಫ್ರೀಯಾಗಿ ಸ್ವಲ್ಪ ಮನಸ್ಸಿನಾಗೆ ಏನು ಬುಕ್ ಅದು ಹಿಡ್ಕೊಂಡು ಏನೋ ಇದು ಮಾಡೋಕ್ಕೆ ಹೋಗ್ಬೇಡ್ರಿ. ರಿವಿಷನ್ ಮನಸ್ಸಿನಾಗೆ ರಿವಿಷನ್ ಮಾಡ್ಕೋರಿ. ಸೊ ಅಲ್ಲಿ ಬುಕ್ ಈಗ ಹಿಡ್ಕೊಂಡ್ರೆ ಮತ್ತಿಷ್ಟು ಏನಾಗುತ್ತೆ, ಹೊಸದೇನಾದ್ರು ಟಾಪಿಕ್ ಕಾಣ್ತಂದ್ರೆ ಅದನ್ನು ಓದಕ್ಕೆ ಹೋಗಿ ಇದನ್ನು ಬಿಟ್ಟನಲ್ಲಪ್ಪ ಅಂತೇಳಿ ಮತ್ತೆ ಅದನ್ನು ಹೊಸದು ಓದಕ್ಕೆ ಹೋಗಿ ಸ್ಟ್ರೆಸ್ ಕ್ರಿಯೇಟ್ ಆಗುತ್ತೆ ಅಲ್ಲಿ ನಿಮಗೆ. ಸೊ ಅದನ್ನು ಒಂದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಒಟ್ಟು ಹೊಸ ವಿಷಯ ಓದಕ್ಕೆ ಹೋಗ್ಬೇಡ್ರಿ ಇವತ್ತಿಂದ ಇನ್ಮೇಲಿಂದ. ರಿವಿಷನ್ ಮಾಡ್ಕೋರಿ ನಾಳೆ ಒಂದಿನ ಪೂರಾ. ಆಮೇಲೆ ಏನು ಮಾಡಿರಿ, ನೀವು ಎಕ್ಸಾಮ್ಗಿಂತ ಮುಂಚೆ ಏನು ಮರುದಿನ ಏನು ಸಂಡೇ ಇದೆ ಎಕ್ಸಾಮು, ಅವಾಗ ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಹಾಲ್ ಟಿಕೆಟನ್ನು ತೊಗೋರಿ ಜೆರಾಕ್ಸು, ಆಮೇಲೆ ಆಧಾರ್ ಕಾರ್ಡ್ ಒಯ್ರಿ ಒರಿಜಿನಲ್ಲು, ಅದ್ರ ಜೊತೆ ಇನ್ನೂ ಒಂದು ಫೋಟೋ ಇದ್ದಿರುವಂಥ ಒಂದು ಐಡೆಂಟಿ ಕಾರ್ಡ್ ಒಯ್ರಿ, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ವೋಟರ್ ID ಆಗಿರ್ಬೋದು, ಅಥವಾ I can say that PAN card ಆಗಿರ್ಬೋದು, ಒಯ್ರಿ. ಎರಡು ಇಟ್ಕೋರಿ ಯಾವಾಗಲೂ. ಓಕೆ. ಆಮೇಲೆ ಏನಪ್ಪ ಅಂತಂದ್ರೆ, ನೀವು ಯಾವ ಒಂದು ಎಕ್ಸಾಮ್ ಸೆಂಟ್ರಿಗೆ ಹೊಂಟಿರಲ್ಲ, ಆ ಎಕ್ಸಾಮ್ ಸೆಂಟ್ರದ್ದು ಲೊಕೇಶನ್ನ ಎಲ್ಲದ ಅಂತೇಳಿ ಎಕ್ಸಾಕ್ಟ್ ಲೊಕೇಶನನ್ನು ಟ್ರ್ಯಾಕ್ ಮಾಡ್ಕೋರಿ ಗೂಗಲ್ ಮ್ಯಾಪ್ದಿಂದ.
ಮೊದಲೇ ಮಾಡ್ಕೋರಿ. ಹಿಂದಿನ ದಿವಸ 2 ದಿವ್ಸ ಮೊದಲು ಇವತ್ತು ಮಾಡ್ಕೋರಿ. ಮಾಡ್ಕೊಂಡ ನಂತರ ಸನಿ ಯಾರಾದರೂ ಫ್ರೆಂಡ್ಸ್ ಇದ್ರೆ ಅವ್ರಿಗೆ ಕೇಳಿ ಅದು ಹೌದು ಅಲ್ಲೋ ಅಂತ ಕನ್ಫರ್ಮೇಷನ್ ಮಾಡ್ಕೋರಿ. ಇಲ್ಲ ಕನ್ಫರ್ಮೇಷನ್ ಇಲ್ಲ ಅಂತಂದ್ರೆ ನೀವು ಅದ್ರ ಹಿಂದಿನ ದಿನ ನೈಟ್ ಹೋಗಿ ಅದನ್ನು ಕನ್ಫರ್ಮೇಷನ್ ಮಾಡ್ಕೋರಿ, ಅದೇ ಹೌದಾ ಇಲ್ಲ ಅಂತೇಳಿ. ಇಲ್ಲ ಅಂದರೆ ಏನು ಸಮಸ್ಯೆ ಆಗಿಬಿಡ್ತೈತಿ, ನಿಮ್ದು ಎಕ್ಸಾಮು ಇನ್ನೂ ಒಂದು 20 ಅಥವಾ 15 ಮಿನಿಟ್ಸ್ ಇರ್ತೈತಿ. ಅವಾಗ ನೀವು ಸೀದಾ ಎಂಟ್ರಿ ಕೊಡ್ತೀರಿ. ಅವಾಗ ಅಲ್ಲಿ ಹೇಳ್ತಾರೆ ಈ ಸೆಂಟ್ರಲ್ಲ, ಇದು 1.5 ಕಿಲೋಮೀಟರ್ ಅಥವಾ 3 ಕಿಲೋಮೀಟರ್ ದೂರ ಬರುತ್ತೆ ಅಂತಂತಾರೆ. ಅವಾಗ ಆಟೋನೂ ಸಿಗಲ್ಲ, ಏನೂ ಇಲ್ಲ, ಅಲ್ಲಿ ಸಮಸ್ಯೆ ಆಗಿಬಿಡ್ತೈತಿ. ಸೊ ಅವಾಗ ನಿಮ್ಗೆ ಏನಾಗ್ಬಿಡ್ತೈತಿ, ಅಲ್ಲಿ ಎಕ್ಸಾಮ್ ಬರೆಯೋಕ್ಕೆ ಚಾನ್ಸಸ್ ಕಡಿಮೆ ಆಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಸೊ ಅದಕ್ಕೆ ಅವಕಾಶ ಕೊಡೋಕೆ ಹೋಗ್ಬೇಡ್ರಿ. ಅಡ್ವಾನ್ಸ್ ನೀವು 2 ಡೇಸ್ ಮೊದಲೇ ಸೆಂಟ್ರನ್ನ ಕನ್ಫರ್ಮ್ ಮಾಡ್ಕೋರಿ. ಆಮೇಲೆ ಅಲ್ಲಿ ಅಡ್ವಾನ್ಸ್ ಸೆಂಟ್ರಿಗೆ ಯಾವಾಗಲೂ ನೀವು ಮಿನಿಮಮ್ ಏನೇನಾದರೂ 1 ಅವರ್ ಮೊದಲು ಹೋಗ್ರಿ, 1ರಿಂದ 1.5 ತಾಸು ಮೊದಲೇ ಹೋಗ್ರಿ. ಎಲ್ಲ ಬಿಸ್ಕೆಟು ನೀರು ಅಂತೂ ಕಂಪಲ್ಸರಿ, ನೀರಂತೂ ಒಯ್ದೇ ಬಿಡ್ರಿ ನೀವು ಎಕ್ಸಾಮ್ ಹಾಲಿಗೆ. ಈಸಿ ಕಾರಣ ನೀರು ಬಾಟ್ಲ್ ಅಂದರೆ ಯಾವುದಪ್ಪ ಅಂದ್ರೆ ಕಾಣಬೇಕು ಅದು ಒಳಗಿನ ನೀರು, ಹಿಂಗೆ ಪ್ಯಾಕ್ಡ್ ಇರಬಾರ್ದು, ಸ್ಟಿಕರ್ದು ಹಚ್ಚಿರಬಾರ್ದು, ಅಂಥ ನೀರಿನ ಬಾಟ್ಲ್ ಅಲೋ ಅದ. ಓಕೆ, ಮತ್ತು ಪೆನ್ನ 2 ಕಂಪಲ್ಸರಿ, ಬ್ಲ್ಯಾಕ್ ಅರಿ ಒಯ್ರಿ, ಬ್ಲೂ ಒಯ್ರಿ. ಒಂದು ಬ್ಲೂ ಒಂದು ಬ್ಲ್ಯಾಕ್ ಒಯ್ಬೇಡ್ರಿ. ಯಾಕಪ್ಪ ಅಂದ್ರೆ ಒಂದು ಬ್ಲೂ ಹೋದ ತಿಳ್ಕೊರಿ ನೀವು ಪೆನ್, ಸೊ ಇದು ಮೂಡಲಿಲ್ಲಪ್ಪ ಅಂದ್ರೆ ಬ್ಲ್ಯಾಕ್ ಯೂಸ್ ಮಾಡೋಕೆ ಬರಲ್ಲ ಅಲ್ಲಿ. ಸೊ ಓಕೆ, ಒಂದೇ ಯೂಸ್ ಮಾಡ್ಬೇಕು ನೀವು, ಒಂದೇ ಒಯ್ದು ಬಿಡ್ರಿ, ಬ್ಲೂ ಒಯ್ದು ಬಿಡ್ರಿ, ಇಲ್ಲ ಬ್ಲ್ಯಾಕ್ ಒಯ್ದು ಬಿಡ್ರಿ. ಓಕೆ, ಇದಿಷ್ಟು. ಇನ್ನು ನೆಕ್ಸ್ಟು ಸರಿಯಾಗಿ ಇನ್ಸ್ಟ್ರಕ್ಷನ್ ಓದ್ಕೊಂಡು ಹೋಗ್ರಿ. ಇವತ್ತು ಈ ಸದ್ ಕುಂತ ಮೊದಲು ನೀವು ಒಂದು 20 ನಿಮಿಷ ಇನ್ಸ್ಟ್ರಕ್ಷನ್ ಓದ್ಕೋರಿ. ಹೊಸ ಹೊಸ ಇನ್ಸ್ಟ್ರಕ್ಷನ್ ಬಂದಿರ್ತಾವೆ. ಎಕ್ಸಾಮ್ ಹಾಲ್ ಒಳಗೆ ಬೆಲ್ಟ್ ಅಲಾವ್ ಇರಲ್ಲ, ಒಂದೊಂದು ಕಡೆ ಕೊಳ್ಳಿ ಹಾಕಿರೋ ಚೈನ್ ಎಲ್ಲ ಇರಲ್ಲ, ಫುಲ್ ಕಂಪ್ಲೀಟ್ ನೀವೇನಾದರೂ ಊದು ತುಳಿನ ಡ್ರೆಸ್ ಹಾಕ್ಕೊಂಡಿದ್ದಂದ್ರೆ ಅದು ಅಲಾವ್ ಇರಲ್ಲ, ಬೂಟ್ ಹಾಕ್ಕೊಂಡಿದ್ರೆ ಬೂಟ್ ಅಲಾವ್ ಇರಲ್ಲ. ಆಮೇಲೆ ಮೊಬೈಲ್ಸ್ ತಂದಿರ್ತೀರಿ, ಅವೆಲ್ಲ ಒಂದು ಕಡೆ ಇಡಾಕ ಒಂದು ಸಣ್ಣ ಬ್ಯಾಗ್, ಕೆಲವೊಂದು ಕಡೆ ವ್ಯವಸ್ಥೆ ಇರ್ತೈತಿ, ಕೆಲವೊಂದು ಕಡೆ ಇರ್ತೈತಿ ಇಲ್ಲೋ ಅದು. ಸೊ ಅದಕ್ಕೆಲ್ಲ ನೀವು ರೆಡಿಯಾಗಿ ಬರಬೇಕು. ಅಲ್ಲಿ ಏನಾದರೂ ಸಮಸ್ಯೆ ಆಯ್ತು ಅಂತ ತಿಳ್ಕೊ, ನಿಮ್ಮ ಎಕ್ಸಾಮ್ ಮೇಲೆ ಸಮಸ್ಯೆ ಆಗ್ತೈತಿ, ಅದನ್ನು ನೀವು ಮಾಡ್ಕೋಬೇಡ್ರಿ. ಮೇನ್ ಅದೇ ಇಂಪಾರ್ಟೆಂಟ್. ಆಮೇಲೆ ಎಕ್ಸಾಮ್ ಹಾಲ್ನಾಗ ಕೂತಾಗ ನೀವು ಆರಾಮಾಗಿ ಪೇಪರ್ನ ಓದ್ಕೋರಿ. ಫಸ್ಟ್ ರೌಂಡ್ ಆರಾಮ್ ಸುಮ್ಮಿಂಗ್ ನೋಡ್ಕೋರಿ, ಒಂದು ಪೇಜ್ ಓದ್ದೆ ಹಿಂಗೆ ಹಿಂಗೆ ಓದ್ಕೋರಿ. ಒಂದು ಫಸ್ಟಿಗೆಲ್ಲ ನಿಮ್ದು ಇದು ಹಾಕ್ರಿ, ಏನು ರಿಜಿಸ್ಟ್ರೇಷನ್ ನಂಬರು, ನಿಮ್ದು ಏನು ಬುಕ್ಲೆಟ್ ನಂಬರು, ಆ ನಂಬರ್ ಈ ನಂಬರ್ ಇರ್ತೈತಿ. ಅದಕ್ಕೊಂದು 5 ಮಿನಿಟ್ಸ್ ಆರಾಮಾಗಿ ಹಾಕೋರಿ. ಟೈಮ್ ಅಂತೂ ಆರಾಮ ಉಳಿತೈತಿ. 3 ತಾಸು ಐತ್ಲ ಒಂದನೇ ಪೇಪರ್ ಎರಡನೇ ಪೇಪರ್ಗೆ ಆರಾಮಾಗಿ ನಿಮ್ಗೆ ನೀವು ಆರಾಮಾಗಿ ಸಾವಕಾಶ ನೋಡ್ಕೊಂಡು ನಾರ್ಮಲಾಗಿ ಮುಗಿಸಿದ್ರೆ ಆರಾಮ 2 ಗಂಟೆ 30 ನಿಮಿಷಕ್ಕೆ ಮುಗಿತೈತಿ, ಆರಾಮಾಗಿ ಆರಾಮಾಗಿ ಮುಗಿತೈತಿ. ಎಲ್ಲ ಈಸಿಯಾಗಿ ಕರೆಕ್ಟಾಗಿ ಮಾಡ್ಕೋತ ಹೋದ್ರೆ. ನೀವು ಗಡಿಬಿಡಿ ಗಡಿಬಿಡಿ ಮಾಡಿದ್ರೆ 2 ತಾಸಿಗೆ ಮುಗಿತೈತಿ. ಮತ್ತು ಇಲ್ಲ ನೀವು ಭಾರಿ ಸ್ಲೋ ಮಾಡಿದ್ರೆ ಭಾಳ 3 ತಾಸು ಲೇಟ್ ಆಗ್ಬೋದು. ಓಕೆ, ಆರಾಮಾಗಿ ನಾರ್ಮಲ್. ಆಮೇಲೆ ನಿಮ್ಗೆ ಒಂದಿಷ್ಟು ರೌಂಡ್ಸ್ ಹೇಳ್ತೀನಿ. ಹೆಂಗಪ್ಪ ಅಂದ್ರೆ ಫಸ್ಟಿಗೆ ನೀವು ಈಸಿ ಇರುವಂಥ ಕ್ವಶನ್ಗನ ಎಲ್ಲ ಮುಗಿಸ್ಬಿಟ್ರಿ ಎಕ್ಸಾಮಲ್ಲಿ ಒಳಗೆ. ಈಸಿ ಕ್ವಶನ್ ಏನಿರ್ತಾವಲ್ಲ, direct to the point answer ನಿಮ್ಗೆ ಗೊತ್ತೈತಲ್ಲ, ಅವು ಬರ್ದು ಬಿಡ್ರಿ. ಅವು ಎಷ್ಟು ಆಕಾವು, 30ರಿಂದ 45 ಆಕಾವು ಅಂತ ತಿಳ್ಕೊರಿ. ಆಮೇಲೆ ಸೆಕೆಂಡ್ ರೌಂಡಿಗೆ ಆಮೇಲೆ ಈಸಿ ಇರ್ತಾವೆ ಅವು ಬರೀ. ಆಮೇಲೆ ಫಸ್ಟ್ ರೌಂಡ್ನಾಗ ಮ್ಯಾಥಮೆಟಿಕ್ಸ್ ಸಂಬಂಧಿಸಿದಂಥ ಕ್ವಶನ್ಗಳನ್ನು ಅಟೆಂಪ್ಟ್ ಮಾಡಬೇಡ್ರಿ. ಫಸ್ಟ್ ರೌಂಡ್ನಾಗ ಮ್ಯಾಥಮೆಟಿಕ್ಸ್ ಸಂಬಂಧಿಸಿದಂಥ ಅಲ್ಲಿ ನಿಮಗೆ ಟೈಮ್ ಒಂದಕ್ಕೆ 5 ನಿಮಿಷ, ಒಂದೊಂದಕ್ಕೆ 7 ನಿಮಿಷ, 10 ನಿಮಿಷ ಹೋಯ್ತಂದ್ರೆ ನೀವು ಗಡಿಬಿಡಿ ಗಡಿಬಿಡಿ ಮಾಡಿ ಅದನ್ನು ಆ ಕಡೆಯೂ ಅರ್ಧಂಬರ್ಧ ಮಾಡಿಬಿಡ್ತೀರಿ, ಆ ಕಡೆ ಅರ್ಧ ತಲೆ ಹೋಗಿರ್ತೈತಿ. ಈಗ 3-4 ನಿಮಿಷ ಟೈಮ್ ವೇಸ್ಟ್ ಮಾಡಿರ್ತೀರಿ ಒಂದು ಲೆಕ್ಕಕ್ಕೆ, ಇನ್ನೊಂದು 3-4 ನಿಮಿಷ ಮಾಡೋದು ಬರ್ತೈತಿ. ಈಗ ಆ ಕಡೆ ಟೈಮ್ ಹೋಗ್ತದೆ ಅಂತೇಳಿ ಅದೊಂದು ತಲೆಯಾಗ, ಈ ಕಡೆ ಏನಾಗುತ್ತಾ ಟೈಮ್ ಭಾಳ ಹೋಗ್ತೈತಿ, ಟೈಮ್ ಉಳಿದಿಲ್ಲ ಅಂತೇಳಿ ಇದೊಂದು. ಸೊ ಹಿಂಗಾಗಿ ಅದು ಕ್ವಶನ್ಗೆ ಅರ್ಧಂಬರ್ಧ ಮಾಡಿಬಿಟ್ಬಿಡ್ತೀರಿ. ಸೊ ಇವೆಂಥ ಕ್ವಶನ್ಗಳು ಮ್ಯಾಥ್ಸಿಗೆ ಸಂಬಂಧಿಸಿದಂಥ ಕ್ವಶನ್ಗಳು ಇರ್ತಾವಲ್ಲ ಮೆಂಟಲ್ ಎಬಿಲಿಟಿ, ಅವು ಸೆಕೆಂಡ್ ರೌಂಡ್ನಾಗ ಫಿನಿಶ್ ಮಾಡಿರಿ. ಓಕೆ, ಆಮೇಲೆ ಒಂದು ಆಪ್ಷನ್ಸ್ ಎರಡರ ಮೇಲೆ ನಿಮ್ಗೆ ಡೌಟ್ ಇರ್ತಲ್ಲ, ಅವನು ಕೂಡ ಸೆಕೆಂಡ್ ರೌಂಡ್ನಾಗ ಫಿನಿಶ್ ಮಾಡಿಬಿಡ್ರಿ. ನಿಮ್ಗೆ ಹೊಟ್ಟೆ ಗೊತ್ತಿಲ್ಲ ಅಂತೇನು ಅಂತಿರಲ್ಲ, ಅವು ಕೊನೆಗೆ ಲಾಸ್ಟಿಗೆ ಮಾಡಿಬಿಡ್ಬೇಕು. ಓಕೆ, ಆಮೇಲೆ ಎಲ್ಲನೂ ಸರಿಯಾಗಿ ಏನು ಬರ್ಕೊಂಡಿರ್ತಿರಲ್ಲ, ಒಂದು 150 ಟಿಕ್ ಹಾಕಿರ್ತಲ್ಲ, ಅವು ಟಿಕ್ಗಳನ್ನು ಕಂಪ್ಲೀಟಾಗಿ ನೀವು ಹಾಕಿರಲ್ಲ ಅಂತೇಳಿ 2 ಸಾರಿ ನೋಡ್ಬೇಕು. ಒಂದು ಸರಿ 1ರಿಂದ 150 ಹೋಗ್ಬೇಕು, ಆಮೇಲೆ ಒಂದು ಸರಿ 150ರಿಂದ 1ಕ್ಕೆ ಹೋಗ್ಬೇಕು. 2 ರೌಂಡ್ ಇದು ಲಾಸ್ಟಿಗೆ. ಇದು ಜಸ್ಟ್ ನೋಡೋದಷ್ಟೇ, ವಿಷನ್ ಮಾಡೋದಷ್ಟೇ ನೀವು. ಇದಿಷ್ಟು ಒಂದು ಮಾಹಿತಿ ಫ್ರೆಂಡ್ಸ್. ಇದೇ ಒಂದು ಮಾಹಿತಿಯನ್ನು ನಾನು ನನ್ನ ಎಕ್ಸ್ಪೀರಿಯನ್ಸ್ ಮೂಲಕ ಪಡೆದಿರುವಂಥದ್ದು. ಸೊ ಒಂದು 3 ಬಾರಿ KARNATAKA TET, 2 ಬಾರಿ CTETಯನ್ನು ಪಾಸಾಗಿರುವಂಥದ್ದು. ಭಾಳ ಈಸಿ ಇದೆ. All the best friends. Positive ಆಗಿರಿ, ಆರಾಮಾಗಿ ಹೋಗಿ ಎಕ್ಸಾಮ್ ಮಾಡೋಳು ಒಟ್ಟೆ ಟೆನ್ಷನ್ ತೊಗೊಳೋದಿಲ್ಲ. ಯಾಕಂದ್ರೆ ನಿಮ್ಮ ಕೈಯಾಗ ಏನೂ ಇರಲ್ಲ. ಈಗ ಇದು ಕ್ವಶನ್ ಬಂದೈತಿ, ಅದನ್ನು ನಾವು ಹೋಗಿ ಓದ್ಕೊಳ್ಳಿಲ್ಲಪ್ಪ ಅಂತಂದ್ರೆ ನಡೆಯಲ್ಲ, ಹೋಗಿ ಹೊಳ್ಳಿ ಓದ್ತೀನಿ ಅಂದ್ರೂ ನಡೆಯಲ್ಲ. ಎಕ್ಸಾಮಲ್ಲಾಗ ಏನೈತಿ, ಗ್ರೌಂಡ್ನಾಗ ಡೈರೆಕ್ಟ್ ಬ್ಯಾಟಿಂಗ್ ಇಳ್ದಂಗೆ ನೀವು ಏನು ರನ್ ಹೊಡಿದಟ್ಟೆ ಕೆಲಸ, ಅಲ್ಲಿ ಇಲ್ಲಿ ಟಿಕ್ ಹಾಕಿ ಕರೆಕ್ಟ್ ಆನ್ಸರ್ ಮಾಡ್ಕೊಳ್ಳೋದು ಅಷ್ಟೇ ನಿಮ್ಮ ಕೆಲಸ. ಓಕೆ, ಇದಿಷ್ಟು ಮಾಹಿತಿ ಫ್ರೆಂಡ್ಸ್. ಮತ್ತೇನಾದರೂ ಮಾಹಿತಿ ಬೇಕಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿರಿ, ನಿಮಗೆಲ್ಲ ನಾನು ಉತ್ತರ ಕೊಡ್ತೀನಿ. ಈ ಒಂದು ವಿಡಿಯೋಕ್ಕೆ ಸ್ಪೆಷಲಾಗಿ ಎಷ್ಟು ಕಮೆಂಟ್ ಮಾಡ್ತೀರಿ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್.